ನಮಸ್ತೆ ನನ್ನ ವಿದ್ಯಾರ್ಥಿಗಳೇ, ಇಂದು ನಾನು ನಿಮಗೆ ಕವಿ ಹಾಗೂ ಲೇಖಕರ ಪರಿಚಯ ದ್ವಿತೀಯ ಭಾಷೆ ಕನ್ನಡ ಪುಸ್ತಕದಲ್ಲಿ ಬಂದಂತಹ ಲೇಖಕರ ಪರಿಚಯವನ್ನು ನಾನು ತಿಳಿಸುತ್ತೇನೆ. ಈ ವಿಡಿಯೋ ಎರಡು ಭಾಗಗಳಲ್ಲಿ ಇರ್ತದೆ. ಒಂದು ಲೇಖಕರ ಪರಿಚಯ, ಇನ್ನೊಂದು ಪದ್ಯ ಭಾಗದ ಕವಿಗಳ ಪರಿಚಯ. ಮೊಟ್ಟ ಮೊದಲಿಗೆ ನಾವು ಲೇಖಕರ ಪರಿಚಯ ನೋಡೋಣ. ಮೊಟ್ಟ ಮೊದಲ ಪಾಠ ನಮ್ಮದು ವನಮರದ ಗಿಳಿ. ಅದರ ಲೇಖಕರಾದಂಥವರು ಅಕ್ಕಿ ಹೆಬ್ಬಾಳ್ ರಾಮನ್ ಮಿತ್ರ. इस वनमर पहला लेसन जो है वनमರದ गिಳಿ है, उसका लेखक जो है अक्की हेब्बाळ रामन मित्र है। तुम्हें जो कवि परिचय या फिर लेखक परिचय लिखते हैं तो उसमें 3 मार्कस रहता है। 3 मार्कस किस तरीके से रहता है तो आप कवि का नाम दिया गया रहता, उनका जन्म काल लिखना, जन्म स्थल लिखना और साहित्य और प्रशस्ति ये लिखे तो आपको 3 मार्कस मिलेगा। पहले हमें फर्स्ट लेखक के बारे में जानकारी लेंगे. ಮೊದಲ ಲೇಖಕರ ಬಗ್ಗೆ ನಾವು ಪರಿಚಯವನ್ನು ಮಾಡಿಕೊಳ್ಳೋಣ. ಮೊಟ್ಟ ಮೊದಲ ಕವಿ ಅಕ್ಕಿ ಹೆಬ್ಬಾಳ್ ರಾಮನ ಮಿತ್ರ. ಇವರ ಜನ್ಮಕಾಲ 1935, ಜನ್ಮಸ್ಥಳ ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳ್. ಅಕ್ಕಿ ಹೆಬ್ಬಾಳ್ ಎಂಬುದು ಅವರ ಹೆಸರಿನಲ್ಲೇ ಬಂದಿದೆ. ನಾವು ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳದಲ್ಲಿ ಅವರು ಜನಿಸಿದರು ಎಂದು ನಾವು ಬರೆಯಬೇಕಾಗುತ್ತದೆ. यहाँ अक्की हेब्बाळ रामन मित्र कहकर उनका नाम है। अक्की हेब्बाळ उनका जो पैदाइशी गांव है उसका नाम है। तो हमें लिखना है ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳ್. ಸಾಹಿತ್ಯ ಮಹಾಭಾರತ ಪಾತ್ರ ಸಂಗತಿಗಳು, ಚಂದೋಮಿತ್ರ, ಒಳನೋಟಗಳು ಮತ್ತು ಕವಿಗಳ ಬೆನ್ನೇರಿ ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇಲ್ಲಿ ಮಹಾಭಾರತ ಪಾತ್ರ ಸಂಗತಿ ಇದು ಒಂದು ಆಕರ ಗ್ರಂಥವೂ ಸಾಗಿದೆ. ಮಹಾಭಾರತ ಪಾತ್ರ ಸಂಗತಿ ಇನ್ಕ ಆಕರ ಗ್ರಂಥ भी है इस लेसन का. ಪ್ರಶಸ್ತಿಗಳು ನವರತ್ನ ರಾಮ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ ಮತ್ತು ಕಾವ್ಯಾನಂದ ಪ್ರಶಸ್ತಿ ಪುರಸ್ಕಾರಗಳು ಇವರಿಗೆ ದೊರೆತಿವೆ. दूसरा कवि यानी दूसरा लेसन जो है हसी मसी कृषि है, उसके लेखक श्री पंडित आराध्य शिवाचार्य स्वामी जी है, उनका पहचान लेंगे. ಎರಡನೇ ಪಾಠ ಹಸಿ ಮಸಿ ಕೃಷಿ, ಇದರ ಲೇಖಕರು ಡಾಕ್ಟರ್ ಶ್ರೀ ಪಂಡಿತಾರಾಧ್ಯ ಶಿವಾಚಾರ್ಯ ಸ್ವಾಮಿ. ಜನ್ಮಕಾಲ 1951, ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹೆಡಿಯಾಲ್ ಗ್ರಾಮ. ಸಾಹಿತ್ಯ ಇವರು ವ್ಯಕ್ತಿತ್ವ, ಜೀವನ ದರ್ಶನ, ಕೈದಿವಿಗೆ ಮತ್ತು ಕಾಯಕ ದಾಸೋಹ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಬಹಳಷ್ಟು ನಾಟಕಗಳನ್ನು ಬರೆದಿದ್ದಾರೆ. ಇವರಿಗೆ ಬಹಳಷ್ಟು ಪ್ರಶಸ್ತಿಗಳು ದೊರೆತಿವೆ. ಶ್ರೀಯುತರಿಗೆ ರಾಜ್ಯೋತ್ಸವ ಪ್ರಶಸ್ತಿ ದೊರೆತಿದೆ, ಗೌರವ ಫೆಲೋಶಿಪ್ ಮತ್ತು ಪಾಲ್ ಹ್ಯಾರಿಸ್ ಮುಂತಾದ ಪ್ರಶಸ್ತಿಗಳು ದೊರೆತಿವೆ. ಅಂತಾರಾಷ್ಟ್ರೀಯ ಸಂಸ್ಥೆಯಿಂದ ಇವರಿಗೆ ಪಾಲ್ ಹ್ಯಾರಿಸ್ ಪ್ರಶಸ್ತಿ ದೊರೆತಿದೆ. ಇನ್ಕೆ जो प्रशस्ति है राज्योत्सव प्रशस्ति, गौरव फेलोशिप ಮತ್ತು और पॉल हैरिस प्रशस्ति उनको मिला है। इतना आपको कई लेखक परिचय में लिखना है। दूसरा तीसरा जो लेसन है डॉक्टर पुट्टराज कवि गवाई, डॉक्टर पुट्टराज पंडित पुट्टराज गवाई। ಮೂರನೆಯ ಪಾಠ ಪಂಡಿತ್ ಪುಟ್ಟರಾಜ್ ಗವಾಯಿ.
ಇದರ ಲೇಖಕರು ರಮೇಶ್ ಗೌಡ MK. इसके लेखक जो है रमेश गौड़ा MK। MK का मानी ಮಲ್ಲನಗೌಡ और ಕಲ್ಲನಗೌಡ. MK ಅಂದರೆ ಮಲ್ಲನಗೌಡ ಮತ್ತು ಕಲ್ಲನಗೌಡ. ಕವಿ ರಮೇಶ್ ಗೌಡ MK. ಜನ್ಮಕಾಲ 1975, 1975. ಜನ್ಮಸ್ಥಳ ಧಾರವಾಡ ಜಿಲ್ಲೆಯ ನರಗುಂದ ತಾಲೂಕಿನ ಕಿತ್ತೂರು ಗ್ರಾಮ ಇವರ ಜನ್ಮಸ್ಥಳ ಆಗಿದೆ. ಸಾಹಿತ್ಯ ಅಮೃತಕ್ಕೆ ಹಾರಿದ ಗರುಡ, ರೂಪ ಬಯಲು, ಗಾನಯೋಗಿ ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಕವಿ ಗವಾಯಿಗಳು. ನೋಡಿ, ಇಲ್ಲಿ ಪಾಠದ ಹೆಸರು ಡಾಕ್ಟರ್ ಪಂಡಿತ್ ಪುಟ್ಟರಾಜ್ ಗವಾಯಿ ಎಂದಿದೆ. ನಾವು ಇದರಲ್ಲಿ ಕವಿ ಆ್ಯಡ್ ಮಾಡಿದರೆ ಇದು आकर ग्रंथ होते हैं। इस लेसन का नाम गानयोगी डॉक्टर पंडित पुट्टराज गवाई कहकर है। इसमें अगर हमें कवि ऐड करें इस जगह में तो ये आकर ग्रंथ भी होता है। देखो, आकर ग्रंथ हमें संदर्भ लिखने का रहता है, तो हमें इससे हर एक लेसन का आकर ग्रंथ को हमें याद रखना है, जरूरी है। ಪ್ರಶಸ್ತಿಗಳು ರತ್ನಾಕರ ವರ್ಣಿಯ ಮುದ್ದನ ದತ್ತಿ ಪ್ರಶಸ್ತಿ. फोर्थ लेसन जो है उसका कवि परिचय इसमें एग्जाम में नहीं आएगा। तो फोर्थ लेसन का नाम है ಹಕ್ಕಿಗಳ ಗೂಡು ನಿಗೂಢ ಜಗತ್ತು. तो अब फिफ्थ लेसन में हमें आएंगे ಕಾಪಿ ಕಪ್ಪು. ಐದನೆಯ ಪಾಠ ಕಾಪಿ ಕಪ್ಪು. ಇದನ್ನು ಬರೆದವರು ಡಾಕ್ಟರ್ ಗುರುರಾಜ್ ಕರಜಗಿ. ಜನ್ಮಕಾಲ ಕ್ರಿಸ್ತ ಶಕ 1952ರಲ್ಲಿ. ಜನ್ಮಸ್ಥಳ ಹಾವೇರಿ ಜಿಲ್ಲೆಯ ಕರಜಗಿ. ನೋಡಿ, देखो इधर करजगी कहकर उनके नाम में ही गुरुराज करजगी सरनेम है। तो करजगी उनके गांव, उन्होंने पैदाइशी प्लेस भी है। तो हमें याद रखना है ಹಾವೇರಿ ಜಿಲ್ಲೆಯ ಕರಜಗಿಯಲ್ಲಿ ಜನಿಸಿದರು कहकर लिखना है। ಇಲ್ಲಿ ನಾವು ಹಾವೇರಿ ಜಿಲ್ಲೆಯ ಕರಜಗಿಯಲ್ಲಿ ಜನಿಸಿದರು ಎಂದು ಬರೆಯಬೇಕಾಗುತ್ತದೆ. ಕರಜಗಿ ಅವರ ಹೆಸರಿನಲ್ಲಿಯೂ ಸಹ ಇದೆ, ಅವರ ಸರ್ನೇಮ್ ಆಗಿದೆ. ಸಾಹಿತ್ಯ ಇವರು ಕರ್ನಾಳು ಬಾ ಬೆಳಕೆ ಮತ್ತು 20ಕ್ಕೂ ಹೆಚ್ಚು ಸಂಶೋಧನಾ ಲೇಖನವನ್ನು ಬರೆದಿದ್ದಾರೆ. ಪ್ರಶಸ್ತಿಗಳು ಸಿರಿಯೂತರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಡಾಕ್ಟರೇಟ್ ಪದವಿ ದೊರೆತಿದೆ. ನಾವು ನಂತರದ ಲೇಖಕರು ಕವಿ ಡಾಕ್ಟರ್ GS Shivarudrappa. ಜನ್ಮಕಾಲ 1926ರಲ್ಲಿ. ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಇಸೂರು ಎಂಬ ಗ್ರಾಮದಲ್ಲಿ ಜನಿಸಿದರು. ಸಾಹಿತ್ಯ ಇವರು ಸೌಂದರ್ಯ ಸಮೀಕ್ಷೆ, ಸಾಮಗಾನ, ದೀಪದ ಹೆಜ್ಜೆ, ತೀರ್ಥವಾಣಿ, ಕಾರ್ತಿಕ ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. इनके किताब सौंदर्य समीक्षे, सामगान, दीपद हेज्जे, तीर्थवाणी, कार्तिक और भी ज़्यादा किताब इन्होंने लिखा है। ಪ್ರಶಸ್ತಿಗಳು ಇನ್ಕೋ ರಾಷ್ಟ್ರಕವಿ ಪ್ರಶಸ್ತಿ ದೊರೆತಿದೆ. ರಾಷ್ಟ್ರಕವಿ ಪ್ರಶಸ್ತಿ ಸಹ ಇವರಿಗೆ ದೊರೆತಿದೆ. ಮೊಟ್ಟ ಮೊದಲಿಗೆ ದೊರೆತಿದ್ದು ಗೋವಿಂದ ಪೈ ಅವರಿಗೆ, ನಂತರ ಕುವೆಂಪು ಅವರಿಗೆ, ಹಾಗೆ ಇವರಿಗೂ ಸಹ ರಾಷ್ಟ್ರಕವಿ ಪ್ರಶಸ್ತಿ ನಮ್ಮ ಕರ್ನಾಟಕದ ಕವಿಗಳಲ್ಲಿ ಇವರು ಒಬ್ಬರು ಸಹ ಈ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಮಾಸ್ತಿ ಪ್ರಶಸ್ತಿಗಳು ಇವರಿಗೆ ದೊರೆತಿವೆ. जो हमारा सातवां लेसन है ನನ್ನ ಗೋಪಾಲ. ನನ್ನ ಗೋಪಾಲ इसे लिखने वाले हैं ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಯಾನಿ ಕುವೆಂಪು. ಏಳನೆಯ ಪಾಠ ನನ್ನ ಗೋಪಾಲ. ನನ್ನ ಗೋಪಾಲನ್ನು ಬರೆದವರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅಂದರೆ ಕುವೆಂಪು ಅವರು ಬರೆದಿದ್ದಾರೆ. ಇವರ ಪೂರ್ಣ ಹೆಸರು ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ. ಜನ್ಮಕಾಲ ಕ್ರಿಸ್ತಶಕ 1904. ಜನ್ಮಕಾಲ ಕ್ರಿಸ್ತಶಕ 1904 ಮತ್ತು 1904ರಿಂದ 94 ಒಂದು ಸಹ ನೀವು ಬರೀಬಹುದು. ಜನ್ಮಸ್ಥಳ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಇವರು ಜನಿಸಿದರು. ಸಾಹಿತ್ಯ ನನ್ನ ಗೋಪಾಲ ಇದೊಂದು ನಾಟಕ. ನವಿಲು, ಪಕ್ಷಿಗಾಶಿ, ಶ್ರೀರಾಮಾಯಣ ದರ್ಶನ ಮುಂತಾದ ಕೃತಿಗಳನ್ನು ಬರೆದಿದ್ದಾರೆ. ಇವರು ಬರೆಯದೇ ಇರುವ ಸಾಹಿತ್ಯದ ಪ್ರಕಾರವೇ ಇಲ್ಲ. ಇವರು ಹೇಗೆ ಆಡು ಮುಟ್ಟದ ಸೊಪ್ಪಿಲ್ಲ ಎನ್ನುತ್ತಾರೆ, ಹಾಗೆ ಇವರು ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿ ಪುಸ್ತಕಗಳನ್ನು, ಕೃತಿಗಳನ್ನು ಬರೆದಿದ್ದಾರೆ. ಕುವೆಂಪು ನಮ್ಮ ಕರ್ನಾಟಕದ ಮೊಟ್ಟ ಮೊದಲ ಕವಿ ಇದ್ದಾರೆ. ಜ್ಞಾನಪೀಠ ಪಡೆದವರಲ್ಲಿ ಇವರು ಮೊದಲಿಗರು. ಪ್ರಶಸ್ತಿಗಳು: ಶ್ರೀಯುತರಿಗೆ ರಾಷ್ಟ್ರಕವಿ ಪ್ರಶಸ್ತಿ ದೊರೆತಿದೆ, ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ, ಪಂಪ ಪ್ರಶಸ್ತಿ ದೊರೆತಿದೆ, ಕರ್ನಾಟಕ ರತ್ನ ಪ್ರಶಸ್ತಿಗಳು, ಇನ್ನೂ ಹಲವಾರು ಪ್ರಶಸ್ತಿಗಳನ್ನು ಇವರು ಪಡೆದಿದ್ದಾರೆ. ಬಹುತ್ ಸಾರೆ ಅವಾರ್ಡ್ ಪ್ರಶಸ್ತಿ ಇನ್ಕೋ ಮಿಲೆ ಸೆ ರಾಷ್ಟ್ರಕವಿ ಪ್ರಶಸ್ತಿ ಮಿಲಾ ಹೈ, ಜ್ಞಾನಪೀಠ ಪ್ರಶಸ್ತಿ ಮಿಲಾ ಹೈ, ಪಂಪ ಪ್ರಶಸ್ತಿ ಮಿಲಾ ಹೈ, ಕರ್ನಾಟಕ ರತ್ನ ಪ್ರಶಸ್ತಿ ಮಿಲಾ ಹೈ, बहुत सारे अवार्ड इनको मिला है. ಕವಿ ಹಮಾನಾಯಕರು ಜನ್ಮಕಾಲ 1931ರಲ್ಲಿ ಜನ್ಮಸ್ಥಳ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಹಾರುಗದ್ದೆಯಲ್ಲಿ ಜನಿಸಿದ್ದಾರೆ. ಆದ್ದರಿಂದ ಇವರ ಹೆಸರಿನಲ್ಲಿ ನೋಡಿ ಡಾಕ್ಟರ್ ಹಮಾ ನಾಯಕ್ ಎಂದು ಇದೆ. ಇವರು ಸಂಪ್ರತಿ, ಸಲ್ಲಾಪ, ಮೂಲಂಗಿ, ಸಂಪನ, ಸ್ವಗತ, ಜಾನಪದ, ಸ್ವರೂಪ ಸಮೀಕ್ಷೆ, ಇತರೆ ಸಾಹಿತ್ಯ, ಇತರೆ ಕೃತಿಗಳನ್ನು ಇವರು ಬರೆದಿದ್ದಾರೆ. ಬಹಳಷ್ಟು ಕೃತಿಗಳನ್ನು ಇವರು ಬರೆದಿದ್ದಾರೆ. ಪ್ರಶಸ್ತಿಗಳು: ಶ್ರೀಯುತರಿಗೆ ಡಾಕ್ಟರೇಟ್ ಪದವಿ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪುರಸ್ಕಾರ ಲಭಿಸಿದೆ. वीडियो देखने के लिए आपको thanks. और इस वीडियो को आप लाइक एंड सब्सक्राइब करेंगे तो नेक्स्ट नोटिफिकेशन आपको जो भी वीडियो मैंने इस कवि परिचय का दूसरा भाग जो है आपको आ जाएगा. तो आपको ज़रूरी है कि लाइक एंड सब्सक्राइब करें. ಈ ವಿಡಿಯೋವನ್ನು ನೀವು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದರೆ ಮುಂದಿನ ವಿಡಿಯೋ ನಿಮಗೆ ತಲುಪಿ ಬಿಡುತ್ತದೆ. ನಾವು ಲಿಂಕ್ ಕಳಿಸೋ ಜರೂರತ್ತಿಲ್ಲ. ಆದ್ದರಿಂದ ನೀವು ಎಲ್ಲರೂ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿದರೆ ನಿಮಗೆ ಮುಂದಿನ ವಿಡಿಯೋಗಳು ನಿಮಗೆ ದೊರೆಯುತ್ತವೆ. ಅದರಿಂದ ಎಲ್ಲರೂ ಕಡ್ಡಾಯವಾಗಿ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.